ಬಿಎಸ್ವೈ ಆಪ್ತರ ಮೇಲಿನ IT ದಾಳಿ ಹಿಂದೆ congress ಕೈವಾಡ ಇದೆಯಾ ಅನ್ನುವ ಗುಮಾನಿ ಶುರುವಾಗಿದೆ. ಯಾಕಂದ್ರೆ ಈ ಬಗ್ಗೆ ಮಾತನಾಡಿರುವ ಎಚ್ಡಿಕೆ ಹೊಸ ಬಾಂಬ್ ಸಿಡಿಸಿದ್ದಾರೆ. siddaramaiah ಯಡಿಯೂರಪ್ಪ ಭೇಟಿ ಆಗಿದ್ದೇಕೆ, ಬಿಎಸ್ವೈ ಭೇಟಿ ಬೆನ್ನಲ್ಲೇ ಸೋನಿಯಾ ಭೇಟಿ ಮಾಡಿದ್ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. siddaramaiah ದೆಹಲಿ ಭೇಟಿ 108 ಗುಮಾನಿಯನ್ನ ಸೃಷ್ಟಿಸಿದೆ.
ಯಡಿಯೂರಪ್ಪ ಅವರ ಆಪ್ತರ ಒಂದು ರೇಡ್ಗೆ siddaramaiah ಅವರು ಪರೋಕ್ಷ ಕಾರಣ ಅಂತ ತಾವು ಹೇಳ್ತಾ ಇದ್ದೀರಿ.
ಯಾವುದಕ್ಕೆ ಹೇಳಿ?
ಯಾವ ಕಾರಣಕ್ಕೆ, ಏನ್ ಕಾರಣಕ್ಕೆ ಅಂತ, ಏನಾಗ್ತಾ ಇದೆ ಅಂತ, ಆ ಕುತಂತ್ರ ಡೆವಲಪ್ಮೆಂಟ್ ಏನಾಗ್ತಾ ಇದೆ ಅಂತ?
ಸಂಶಯನೇ ಇಟ್ಕೋಬೇಡಿ. ಏನು ಕಾರಣ ಅಂದರೆ, ಪಾಪ ಮಧ್ಯರಾತ್ರಿಲೆಲ್ಲ ಭೇಟಿ ಮಾಡಿದ್ರಲ್ಲ, ಎಲ್ಲೋ ಇಬ್ಬರು ರಾಜಕೀಯದ ಮುಂದಿನ ಬೆಳವಣಿಗೆ ಹೆಂಗೆ ಹೆಂಗೆ ಹೋಗಬೇಕು ಅಂತೇಳಿ. ನಿಮ್ಮ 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 ಸ್ವಾರ್ಥ, ನಿಮ್ದು ಯಾವುದೋ ಪುಟ್ಕೋಸಿ ವಿರೋಧ ಪಕ್ಷದ ನಾಯಕನ ಸ್ಥಾನಕ್ಕೆ ಅವತ್ತು ಮೈತ್ರಿ ಸರ್ಕಾರ ಕಿತ್ತೆಸೆದವರು, BJP B team ಅಂತ ಹೇಳಿದವರು, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಮಾಡ್ಬೇಕಾದ್ರೆ ನಿಮ್ಮ ಪಾತ್ರ ಏನಿದೆ ಅನ್ನೋದು ಗೊತ್ತಿದೆ ನನಗೆ. ಇವತ್ತು BJP ಬಂದಿರೋದು ಯಾರಿಲ್ಲಪ್ಪ ಬಂದಿರೋದು? ಪಾಪ ಮಧ್ಯರಾತ್ರಿಲೆಲ್ಲ ಭೇಟಿ ಮಾಡಿದ್ರಲ್ಲ, ಎಲ್ಲೋ ಇಬ್ಬರು ರಾಜಕೀಯದ ಮುಂದಿನ ಬೆಳವಣಿಗೆ ಹೆಂಗೆ ಹೆಂಗೆ ಹೋಗಬೇಕು ಅಂತೇಳಿ. ಅದರ ಹಿನ್ನೆಲೆಯಲ್ಲಿ ಬಹುಶಃ ಅವ್ರಿಗೂ ಕೇಂದ್ರ ಸರ್ಕಾರಕ್ಕೂ ಅವರದೇ ಆದಂಥ ಸೋರ್ಸಸ್ ಇರಲ್ವೇ? ರಾಜ್ಯದಲ್ಲಿ ಬೇರೆ ಅವ್ರದ್ದೇ ಸರ್ಕಾರ ಇದೆ, ಡೆಲ್ಲಿಲೂ ಅವ್ರದ್ದೇ ಸರ್ಕಾರ ಇದೆ. ಇದೊಂದು ಸ್ವಲ್ಪ ಏಕೆಂದರೆ ಇವರ ಆಟ ನೋಡಿ ಎಲ್ಲೆಲ್ಲಿ ಟೈಟ್ ಮಾಡಬೇಕು ಅಂತ.